ಸ್ವರ್ಗದಲ್ಲಿರುವ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಈ ಭೂಮಿಯಲ್ಲಿಯೂ ನೆರವೇರಲಿ ನಮ್ಮ ಇದು ನಮಗೆ ಕೊಡಿರಿ ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮ ಪಾಪವನ್ನು ಕ್ಷಮಿಸಿರಿ ನಮ್ಮನ್ನು ಶೋಧನೆಗೆ ಒಳಪಡಿಸಿದೆ ಕೇಳಿದ ನಮ್ಮನ್ನು ರಕ್ಷಿಸಿರಿ ಆಮೇನ್ ದಮೋಬರಿ ಅವರ ಪ್ರಸಾದ ಪೂರ್ಣೆ ಪ್ರಭು ನಿಮ್ಮೊಡನೆ ಇದ್ದಾರೆ ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಏಸು ಧನ್ಯರು ಸಂತಾಮರಿಯ ಈಗ ప్రసాద పూర్ణయే ప్రభు నిమ్మొడనే స్త్రీయర ತぼ ಮರಿಯಾವರ ಪ್ರಸಾದಪೂರ್ಣೆಯೇ ಪ್ರಭು ನಿಮ್ಮೊಡನೆ ಇ តಾರೆ ಸ್ತೀರ್ ಅಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ యేಸು ಧನ್ಯರು ಸಂತಾ ಮರಿಯಾ ದೇವತೆ ಪಾಪಿಯರ ক্ষমাಗಾಗಿ ಪ್ರಭು ಇದ್ದಾರೆ ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಪೂರ್ಣೆಯೇ ಪ್ರಭು ಇದ್ದಾರೆ ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಏಸು ಧನ್ಯರು ನಮೋಮರಿ ಪ್ರಸಾದ ಪೂರ್ಣೆಯೇ ಪ್ರಭು ನಿಮ್ಮೊಡನೆ ಇದ್ದಾರೆ ಸ್ತ್ರೀಯರಲ್ಲಿ ನೀವು ತನ್ಯರು ಮತ್ತು ನಿಮ್ಮ ಉದರದ ಫಲವಾದ ಏಸು ತನ್ಯರು ದೇವ ಮಾತೆಯೇ ಪಾಪಿಗಳಾಗಿರುವ ಈಗಲೂ ನಮ್ಮ ಪ್ರಸಾದ ಪೂರ್ಣೆಯೇ ಪ್ರಭು ನಿಮ್ಮೊಡನೆ ಇದ್ದಾರೆ ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಏಸು ನಮೋಮರಿಯವರ ಪ್ರಸಾದ ಪೂರ್ಣೆಯೇ ಪ್ರಭು ನಿಮ್ಮೊಡನೆ ಇದ್ದಾರೆ ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಏಸು ಧನ್ಯರು ತೋಮರಿಯವರ ಪ್ರಸಾದ ಪೂರ್ಣೆಯೇ ಪ್ರಭು ಇದ್ದಾರೆ ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದು ಧನ್ಯರು ಈಗಲೂ ನಮ ಮರಣದ ಸಮಯದಲ್ಲಿ ತಬೋಮರಿಯವರ ಪ್ರಸಾದ ಪೂರ್ಣೆಯೇ ಪ್ರಭು ನಿಮ್ಮೊಡನೆ ಇದ್ದಾರೆ ீயரூர் மற்றும் பிதனி சுத்தனி பவித்த ஆத்மோ மகிமையாக समुंड பல்லோகத்தில் இருக்கிற எங்கள் கிராமத்தில் உங்களுடைய நாமம் அச்சிக்கப்படுவதாக உன்னுடைய ராஜ்யம் வருதல் உங்களுடைய சிற்பம் பல்லோகத்தில் செயல்படுவது போல பூலோகத்திலும் செயல்படுவதாக सरयाई सबैसुध्या माता दे खादे कराई दिखाई ग्रहाजन की परिस्थिति जगह ठीक नहीं है बेहदी मजबूत है अरुणगढ़ का वर्गीय बाड़ों करतल बोले केंद्र